ಎಲ್ರಿಗೂ ನಮಸ್ಕಾರ ಮೊದ್ಲು ಇಷ್ಟ ದಿನ ಸಿನಿಮಾ ಹಿಂಗಿರುತ್ತೆ ಹಂಗಿರುತ್ತೆ ಅಂತ ನಾನು ಹೇಳ್ತಾ ಇದ್ದೆ ಒಂದೊಂದರಲ್ಲೂ ಪ್ರೆಸ್ ಮೀಟ್ ನಲ್ಲಿ ಇವಾಗ ಹೆಂಗಿದೆ ಅಂತ ನೀವ್ ನೋಡ್ಬಿಟ್ಟಿದೀರಾ ಇನ್ಮೇಲೆ ನೀವು ಹೇಗಿದೆ ಅಂತ ಹೇಳಿದ್ರೆ ಕೇಳಕ್ಕೆ ನಾನು ನೆಡಿಯಾಗಿದ್ದೀನಿ ಹೆಂಗಿದೆ ನಿಮ್ಗೆ ಹೆಂಗೆ ಇಷ್ಟ ಆಯ್ತು ಸಿನಿಮಾ ಅದೇ ತೃಪ್ತಿ ನಮ್ಗೆ ಸೊ ಜನಗಳಿಗೆ ಡ ಡೈರೆಕ್ಟರ್ ಕಥೆನೋ ಅಥವಾ ಆರ್ಟಿಸ್ಟ್ಗಳ ಒಂದು ಪರ್ಫಾರ್ಮೆನ್ಸ್ ತೊಗೊಂಡೋಗಿ ಸೇರಿಸೋದು ನಿಮ್ಮ ಯಾವಾಗಲೂ ನಿಮ್ಮ ಜವಾಬ್ದಾರಿ ಆಗಿರುತ್ತೆ ಈಗ ನಿಮ್ಗೆ ಹೆಂಗೆ ಇಷ್ಟ ಆಯಿತು ಯಾವ ತರ ಅದು ನನಗೆ ಸೇರಿಸೋ ಜವಾಬ್ದಾರಿ ಇವಾಗ ನೋಡಿದ್ರೆ ನಮ್ಮ ಪಕ್ಕದಲ್ಲಿರೋ ನಮ್ಮ ಉಪೇಂದ್ರ ಅವ್ರ ನಾವೆಲ್ಲ ಫ್ಯಾನ್ಸ್ ಅವ್ರ ಅವ್ರ ಡೈರೆಕ್ಷನ್ಗೆ ಅವ್ರಿಗೂ ತುಂಬಾ ಸಂತೋಷ ನನ್ನ ಮಗಳಿಗೆ ಒಂದು ಪ್ರೆಸೆಂಟೇಶನ್ ಕೊಡಬೇಕು ಅನ್ನೋ ಥರ ಅಂದ್ಕೊಂಡು ಈ ಸಿನಿಮಾ ಮಾಡಿದೆ ಅದಾದ್ಮೇಲೆ ಇದೊಂದು ದೊಡ್ಡ ಜವಾಬ್ದಾರಿ ಆಗೋಯ್ತು ಜನಗಳಿಗೆ ಒಂದು ಒಳ್ಳೆ ಸಿನಿಮಾ ಕೊಡಬೇಕು ಒಂದು ಪಾಸಿಟಿವಿಟಿ ಒಂದು ವ್ಯಾಲ್ಯೂಸ್ ಆಫ್ ರಿಲೇಷನ್ಶಿಪ್ ಅಂದರೆ ಏನೀಗ ಇಷ್ಟೊಂದು ಫಾಸ್ಟ್ ಪೇಸ್ಡ್ ಲೈಫ್ ಹೋಗ್ತೀರಿ ಹೋಗಿದೆ ಸೊ ನಾವು ಯಾವ ಥರದ್ದು ಜನಗಳು ನಮ್ಮ ಪಕ್ಕದಲ್ಲೇ ಇದ್ದರೂ ನಾವು ಅನಿಸ್ತು ಮರ್ತೋಗ್ತಾ ಇರ್ತೀವಿ ಫ್ರೆಂಡ್ಸ್ ಆಗಿರ್ಬೋದು ಅದು ತಂದೆ ತಾಯಿ ಆಗಿರ್ಬೋದು ಮದುವೆ ಮಾಡ್ಕೊಂಡಾಗ ಮಾಡ್ಕೊಂಡಿರೋರಾಗಿರ್ಬೋದು ಸೊ ನಮಗೆ ಗೊತ್ತಿದ್ದಂಗೆ ಈ ಒಂದು ಪಾಸ್ಟ್ ಲೈಫ್ ನಲ್ಲಿ ಮರೆತು ಮರೆತು ಹೋಗ್ತಾ ಇರ್ತೀವಿ ನಾವು ಸೊ ಅದನ್ನೆಲ್ಲ ಸ್ವಲ್ಪ ನಾವು ಜ್ಞಾಪಕ ಮಾಡಿ ಅದರೊಳಗಿರೋ ವ್ಯಾಲ್ಯೂಸ್ ಏನು ಅದು ಸತ್ವ ಏನೋದಲ್ಲಿ ಎಷ್ಟು ಸಂತೋಷ ಇರುತ್ತೆ ಆಮೇಲೆ ಒಂದು ಗ್ರಾಟಿಟ್ಯೂಡ್ ಕೃತಜ್ಞತೆ ಕೃತಜ್ಞತೆ ಅನ್ನೋದ್ರಲ್ಲಿ ಎಷ್ಟು ಒಂದು ಅರ್ಥ ಇರುತ್ತೆ ಅನ್ನೋದನ್ನೆಲ್ಲ ಹೇಳಬೇಕು ಅಂತ ಪ್ರಯತ್ನ ಪಟ್ಟೆ ಇವತ್ತು ನೀವೆಲ್ಲ ಸಿನಿಮಾ ನೋಡಿದಿರ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದಾಗ ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಾ ಇದೆ ಇನ್ಮೇಲೆ ನಾನು ಕೇಳಿಸ್ಕೊತೀನಿ ಅಷ್ಟೇ ನೋಡಿದ್ರ ಇದೇನೆ ಸಿನಿಮಾ ಅನ್ಕೊಂಡು ಇವರು ಒಂದ್ಸದಿದೆ ಮಾತ್ರ ಹೇಳಿದ್ರು ನಾವ್ ಒಂದ್ ಒಂದ್ ಅನ್ಕೊಂಡು ಸಿನಿಮಾ ಮಾಡಿರ್ತೀವಿ ಒಂದು ಲವ್ ಅಂದ್ಕೊಂಡಿರ್ತೀವಿ ಇವಾಗ ನೀವ್ ಹೇಳ್ತಿದಿರಲ್ಲ ಇದು ನನಗೆ ಇನ್ನೊಂದು ಹೊಸ ಇದು ನಾನೇನು ಅಂದ್ಕೊಂಡೆ ಲವ್ ಅಲ್ಲ ಇದೊಂದು ಫಾದರ್ಸ್ ಡೇ ಅದೊಂದು ಮದರ್ಸ್ ಡೇ ಸಿನ್ಮಾ ಅಂತೆಲ್ಲ ಇದು ಅಂತ ಹೇಳಿದಾಗ ಖುಷಿ ಆಗುತ್ತೆ ಆನೆಸ್ಟ್ ಪ್ರಯತ್ನ ನಮ್ಮ ಏನಂದ್ರೆ ಆನೆಸ್ಟಿ ನಿಜವಾಗಲೂ ನಿಜವಾಗ್ಲು ಎಲ್ಲೋ ಜನಗಳಿಗೆ ಸೇರುತ್ತೆ ಅನ್ನೋದು ಇದೊಂದು ನಿದರ್ಶನ ಅಂತ ನಾನು ಅನ್ಬೋದು

ಏನಂದರೆ ನಿಜವಾಗ್ಲೂ ಏನಂದರೆ ಇಂಥ ಒಂದು ಅಲ್ಲಿ ನಿಮಗೆ ಸಿನಿಮಾ ನೋಡಿದಾಗ ಗೊತ್ತಾಗತ್ತೆ ಆ ಫಾದರ್ ಆ್ಯಂಡ್ ಡಾಟರ್ ಲವ್ ಯಾಕಂದ್ರೆ ಅದು ಆಗಿ ಇಲ್ಲಿಂದ ಬಂದಿರೋದು ಸೊ ಅದನ್ನು ಏನೋ ಇದನ್ನೆಲ್ಲ ಏನೋ ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿ ಸ್ಕ್ರಿಪ್ ಮಾಡೋಕ್ಕಾಗಲ್ಲ ಅವರು ಒಳಗಡೆ ಇರೋದನ್ನ ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲದಕ್ಕಿಂತ ನನಗೆ ಇಷ್ಟ ಆಗಿದೆ ಏನಂದರೆ ಅದನ್ನು ಮಾಡಿರೋ ರೀತಿ ಇದೆಯಲ್ಲ ಅದನ್ನು ಕಮರ್ಷಿಯಲ್ಲಾಗಿ ತಂದಿರೋ ರೀತಿ ಇದೆಯಲ್ಲ ಏನು ಹೇಳಿ ಆ ಕ್ಲೈಮ್ಯಾಕ್ಸಲ್ಲಿ ಎಕ್ಸ್ಪೆಕ್ಟೇ ಮಾಡಲ್ಲ ಈ ಥರ ಚೇಂಜ್ ಆಗತ್ತೆ ಅನ್ನೋದು ಆಮೇಲೆ ಇವ್ರ ಎಂಟ್ರಿ ಧ್ರುವ ಅವ್ರ ಎಂಟ್ರಿ ಅದು ಪಿಕ್ಚರ್ ಎಲ್ಲೂ ಬೀಳಕ್ಕೆ ಬಿಡಲ್ಲ ಎತ್ಕೊಂಡು ಹೋಗ್ತಾನೆ ಇರುತ್ತೆ ಆಮೇಲೆ ಪ್ರಕಾಶ್ ರಾಜ್ ಅವ್ರ ಪರ್ಫಾರ್ಮೆನ್ಸ್ ಸತ್ಯರಾಜ್ ಅವ್ರ ಪರ್ಫಾರ್ಮೆನ್ಸ್ ಆಮೇಲೆ ಒಂದು ಎಂಟು ನಾನು ಕೇಳಿದೆ ಡೈರೆಕ್ಟ್ ಅಂದ್ರೆ ಎಲ್ಲಿ ಕಾಣಿಸ್ತಾರೆ ಅಂದ್ರೆ ಇವರು ಧ್ರುವ ಹಿಂಗಂದ್ರೆ ಅವ್ರು ಹಿಂಗಂತಾರೆ ಹಿಂಗಂದ್ರೆ ಹಿಂಗಂತಾರೆ ಆಮೇಲೆ ಇವ್ರು ಯಾರೋ ಆ ಒಂದು ಸಣ್ಣ ಸಣ್ಣ ವಿಷಯಗಳಿದೆಯಲ್ಲ ನನಗೆ ಅವಾಗ ಅದೇ ಹೇಳ್ತೀನಿ ನೀವು ಪ್ಲಾನ್ ಮಾಡಿದ್ರ ಇದನ್ನ ಸ್ಪಾಟಲೇ ಮಾಡಿದ್ರ ಆದರೆ ನಾನು ಒಬ್ಬ ಡೈರೆಕ್ಟರ್ ನಂಗೆ ಅದೆಲ್ಲ ಬಹಳ ಇಷ್ಟ ಹಂಗೆ ಹಿಂಗೆ ಅದೆಲ್ಲ ಕ್ಲಿಯರ್ ಆಗಿಗಳೆಲ್ಲ ಇಷ್ಟಪಡೋ ಡೈರೆಕ್ಟ್ರು ನಿಜವಾಳ ಈ ಡೈರೆಕ್ಟರ್ ಇಷ್ಟಪಡ್ತೀಯಾ ನಿಮ್ಮ ಚೆನ್ನಾಗಿ ಮಾಡಿದ್ದೀರಾ ನಿಜವಾಗ್ಲೂ ಒಂದು ಏನೋ ಅವ್ರ ಮಗಳು ಎಷ್ಟು ಅದ್ಭುತವಾಗಿ ಕಾಣಸ್ತಾರೆ ಅಂದ್ರೆ ಎಲ್ಲಾ ರೀತಿಯ ಪರ್ಫಾರ್ಮೆನ್ಸು ಮಾಡ್ಬಿಟ್ಟಿದ್ದಾರೆ ಡ್ಯಾನ್ಸ್ ಇರ್ಬೋದು ಸಾಂಗ್ ಇರ್ಬೋದು ಎಮೋಷನ್ ಇರ್ಬೋದು ಆಮೇಲೆ ಅವರಿಬ್ರ ಪೇರು ನಿರಂಜನ್ ಅವರಿಬ್ರ ಪೇರು ಅಷ್ಟು ಚೆನ್ನಾಗಿದೆ ಅವನ್ನೂ ಚೆನ್ನಾಗಿ ಫೈಟು ಡ್ಯಾನ್ಸು ಎಲ್ಲವನ್ನೂ ಮಾಡಿದ್ದಾರೆ ಅದೇ ವೆರಿ ಗುಡ್ ಬ್ರೇಕ್ ನಿಜವಾಳು ನಮ್ಮ ನಮ್ಮ ನಿರಂಜನ್ಗೆ ಲಾಂಗ್ ಟೈಮ್ ಅವಳು ತುಂಬಾ ಕಾಯ್ತಾ ಇದ್ದ ಇಂಥ ಒಳ್ಳೆ ನಾನು ಹೇಳಿದೆ ಇದಕ್ಕಿಂತ ಇನ್ನೊಂದು ಬ್ರೇಕ್ ಸಿಗಲ್ಲಪ್ಪ ಖಂಡಿತ ಮಾಡು ನಾನ್ ಮಾಡಿದ್ರೆ ಅಲ್ಲಿ ಬರೀ ಡೈರೆಕ್ಟ್ರೇ ಕಾಣುತ್ತೆ ಹೀರೋಗಳು ಕಾಣಿಸಲ್ಲ ನೀನ್ ನನ್ನ ಜೊತೆ ಮಾಡಿ ಪ್ಲಾನ್ ಇಲ್ಲ ನಿಂತವ್ರ ಜೊತೆ ಮಾಡಿದಾಗ ಅದೊಂದು ಅದ್ಭುತವಾದ ಒಬ್ಬ ಹೀರೋ ಕ್ರಿಯೇಟ್ ಆಗಿದ್ದಾನೆ ನಾನು ಅದೇ ಹೇಳ್ತಾನೆ ಇರ್ತೀನಿ ಅವ್ರಿಗೆ ಅದು ಇಂತ ಒಳ್ಳೆ ಡೈರೆಕ್ಟರ್ ಇದ್ದಾರೆ ಅವಾಗವಾಗ ಅಟ್ಲೀಸ್ಟ್ ವರ್ಷಕ್ಕೆ ಎರಡು ವರ್ಷನ ಮಾಡಿ ಪಾಪ ಅವ್ರ ಆರ್ಟಿಸ್ಟ್ ಎಲ್ಲ ಲ್ಯಾಂಗ್ವೇಜ್ ಅಲ್ಲೂ ಬಿಗ್ ಸ್ಟಾರ್ ಅವರು ಆಕ್ಷನ್ ಕಿಂಗ್ ಅವ್ರ ಹಿಂಗ್ ಬಂದ್ರೆ ಸಾಕು ಹಂಗಿರುತ್ತೆ ಬಟ್ ಆದರೂ ಪಾಪ ಟೈಮ್ ಮಾಡ್ಕೊಂಡು ಮಾಡ್ತಾರೆ ಖಂಡಿತ ನೀವು ಪ್ರಾಮಿಸ್ ಮಾಡಿದ್ರೆ ಮಾಡ್ಬೇಕು ಮಾಡಿ ನಮಗೂ ಒಂದ್ ಹತ್ರ ಒಂದ್ ಸಣ್ಣ ಚಾನ್ಸ್ ಕೊಡಿ ನಿಮ್ಗೆ ಕೂದ್ಲಿಟ್ಕೊಂಡು ಹಿಂಗೆ ಎಂಟರ್ ಆಗೋದು ಈಗ ತಾನೆ ಇವ್ರ ಮಗನ ಹತ್ರ ಹೇಳ್ತಾ ಇದ್ದ ಮಗ ಒಂದು ಸಿನಿಮಾ ಮಾಡ್ತಾರಲ್ಲ ಅದ್ರ ಮುಂದೆ ಮುಂದೆ ಒಂದ್ ಸೀನ್ ಆದ್ರೂ ನಾನು ಮಾಡ್ತೀನಿ ಹೇಳ್ತಿದ್ದೆ ಸೊ ಎನಿವೇಸ್ ಜನಗಳಿಗೆ ಇಷ್ಟ ಆಯ್ತು ನಿಮಗೆ ನಿಮಗೆ ತುಂಬಾ ಇಷ್ಟ ಆಗಿದೆ ಈವನ್ ತೆಲುಗು ತಮಿಳ್ ಮಲಯಾಳಂ ಎಲ್ಲಾದ್ರಲ್ಲೂ ನನಗೆ ಫೋನ್ಸ್ ಬರ್ತಾನೆ ಇದೆ ಎಲ್ರಿಗೂ ಇವಾಗ ನಿಮ್ಗೆ ಎಷ್ಟು ಇಷ್ಟ ಆಯ್ತು ಅಷ್ಟೇ ಅವ್ರಿಗೂ ಇಷ್ಟ ಆಗಿದೆ ತುಂಬಾ ಒಂದು ಸಂತೋಷ ಬಿಕಾಸ್ ಒಂದ್ಸಲಿ ನಾವು ಮೈಂಡಲ್ಲಿ ಅಲ್ಲಿ ಏನೋ ಒಂದು ಅಂದ್ಕೊಂಡು ಕಥೆ ಮಾಡ್ತೀವಿ ಆ ಸಿನಿಮಾ ಚೆನ್ನಾಗಿದೆ ಅಂತಂತಂದ್ರೆ ಎಷ್ಟೋ ಲಕ್ಷ ಲಕ್ಷಾದಿ ಲಕ್ಷ ಜನಗಳ ಮೈಂಡ್ ನಾವು ಸಿಂಕ್ ಆಗಿದ್ದೀವಿ ಅಂತ ಒಂದು ಫೀಲಿಂಗ್ ಅನ್ನೋದು ತುಂಬಾ ಆಮೇಲೆ ಈಗಿನ ಏನು ಫಾಸ್ಟ್ ಆಕ್ಷನ್ ಎಲ್ಲ ನೋಡಿ ನೋಡಿ ಒಂದು ಕೂತ್ಕೊಂಡು ನೋಡೋಣಪ್ಪ ಸಿನಿಮಾ ಇಡೀ ಫ್ಯಾಮಿಲಿ ಬಂದ್ ತರ ಆಮೇಲೆ ಅದರಲ್ಲಿ ಇಬ್ರು ಬೇರೆ ಯಾವನ್ನ ಸೇರಿಸೋದು ಎಲ್ಲ ಈಗ ಏನಂದ್ರೆ ಇವಾಗ ಏನು ಸಿವಿಲ್ ಕೋರ್ಟ್ ಕ್ರಿಮಿನಲ್ ಕೋರ್ಟ್ ಗಿನ್ ಜಾಸ್ತಿ ಫ್ಯಾಮಿಲಿ ಕೋರ್ಟ್ ಜನ ಇರ್ತಾರೆ ಹಂಗಾಗೋದ್ ಡಿವೋರ್ಸ್ಗಳು ಗಳು ಡಿವೋರ್ಸ್ಗಳು ಡಿವೋರ್ಸ್ಗಳು ಇಂಥ ಟೈಮಲ್ಲಿ ಇಂಥ ಒಂದು ಸಿನಿಮಾ ಕೊಟ್ಟರೆ ಅದು ನಿಮಗೆ ಥ್ಯಾಂಕ್ಸ್ ಹೇಳ್ತಾರೆ ಇಡೀ ಕರ್ನಾಟಕದ ಎಲ್ಲ ಜನಗಳು ನಿಮ್ಗೆ ಥ್ಯಾಂಕ್ಸ್ ಹೇಳ್ತೀವಿ ಮಾತು ಜನಗಳಿಗೆಲ್ರಿಗೂ ನನ್ನ ಧನ್ಯವಾದಗಳು ಸಿನಿಮಾ ನೋಡಿಲ್ದಿದ್ದವರು ಸಿನಿಮಾ ನೋಡಿ ನಿಮ್ಮ ತಂದೆ ತಾಯಿಗಳ ಜೊತೆ ನೀವು ಆರಾಮಾಗಿ ನೋಡ್ಬೋದು ಯಾವ ಒಂದು ಆಭಾಸವಾದ ಈ ಆಭಾಸ ಇಲ್ಲ ಇಲ್ಲದ ಒಂದು ಡಬಲ್ ಮೀನಿಂಗ್ಸು ಅದೆಲ್ಲ ಏನು ಇಲ್ಲದ ಒಂದು ಕ್ಲೀನ್ ಸಿನಿಮಾ ಮಾಡಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಸಿಸ್ಟರ್ಸ್ ಎಲ್ಲರೂ ಆರಾಮ ಸಿನಿಮಾ ಅನ್ನೋ ಒಂದು ಇವಾಗ ಇರೋ ಒಂದು ಜೆನ್ಸಿ ಜನರೇಷನ್ ಅಂತ ಸೊ ಪಾಯಿಂಟ್ ಆಫ್ ವ್ಯೂ ಕೂಡ ಟಚ್ ಮಾಡಿದೀವಿ ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಂಬಿದೀನಿ ನಮಗೆ ಪ್ರಾಣಿಗಳು ತುಂಬಾ ಇಷ್ಟ ಅದಕ್ಕೆ ಮೊಲದ್ದು ಒಂದು ಆ ಎಪಿಸೋಡು ಮೊಲನ ಕಾಪಾಡುವ ಪ್ರಾಣಿಗಳನ್ನೋದು ಎಲ್ಲ ಅದಕ್ಕೂವರು ನಿಜವಾಗ್ ನಾವು ಅನ್ನೋದಕ್ಕೆ ಅಂತ ಏನು ಅಂತಂದ್ರೆ ನಮ್ಮ ಸುತ್ತ ಇರೋ ಎಲ್ಲಾ ಜೀವಿಗಳ ಜೊತೆ ನಾವು ಬದುಕೋದಕ್ಕೆ ಅದಕ್ಕೆ ಬದುಕೋದು ಅಂತ ಹೇಳೋದು ಅಂತ ಚೆಲವರು ಹೇಳಿದಿವ ಡೈಲಾಗ್ ಎಲ್ಲ ಸೊ ಅದನ್ನ ನಾನು ನಂಬುದೀನಿ ಆ್ಯಕ್ಚುಲಿ ಸುಮ್ಮನೆ ಕಥೆ ಅಂತ ಬರೋದಿಲ್ಲ ನಾನು ನಂಬೋದನ್ನ ಹಂಗೆ ಅದನ್ನ ಕಥೆಯಾಗಿ ಮಾಡಿದೀನಿ ನಮ್ಮ ಹತ್ರ ಹಸುಗಳು ನಮ್ಮ ಹತ್ರ ಒಂದು ಐದು ಹಸು ಇದೆ ಒಂದು ನಾಲ್ಕು ನಾಯಿಗಳು ಇದ್ದಾವೆ ಕೋತಿಗಳ್ ಕೂತ ಇದೀವಿ ಹಾಗಂತ ಹೇಳಿದಕ್ಕೆ ಮನೇಲಿ ಹೇಳಿದ್ರು ನೀವೇ ಇದಿರಲ್ಲ ದೊಡ್ಡ ಕೋತಿ ಅಯ್ಯೋ ಅಯ್ಯೋ ನಾನು ಯಾವಾಗಲೂ ಕೇಳ್ತೀನಿ ಜೊತೆಗೊಂದು ಒಂದು ಸಿನಿಮಾ ಮಾಡೋಣ ನಿಮ್ ಡೈರೆಕ್ಷನ್ ಅಲ್ಲಿ ಒಂದು ಚಾನ್ಸ್ ಇಲ್ಲ ನಿಜ ಇದು ಟ್ಯಾಲೆಂಟ್ ಅಂತ ಯಾರಾದ್ರೂ ಯಾರಾದರೂ ಟ್ಯಾಲೆಂಟ್ ಅಂತಂದ್ರೆ ತುಂಬಾ ಫ್ಯಾನ್ ಆಗಿಬಿಟ್ಟಿದ್ದೀನಿ. ಇಸ್ ಲೈಕ್ ಹೀಗಲ್ಲ ಇವರು ಯಾವಾಗಲೂ ಮಾಡ್ತರು ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಆ ಜೊತೆಗೆ ಆಕ್ಟ್ ಮಾಡಬೇಕು ಡೈರೆಕ್ಷನ್ ಮಾಡಬೇಕು ಖಂಡಿತ ಖಂಡಿತ ಮಾಡ್ತೀನಿ. ಖಂಡಿತ ಖಂಡಿತ ಥ್ಯಾಂಕ್ ಯು ಬರುವೇ ಥ್ಯಾಂಕ್ ಯು ಥ್ಯಾಂಕ್ ಯು ನಮಸ್ಕಾರ